ಆಮೇಲೆ ಸುಮ್ಮನೆ ಒಂದು ಕಾಮಿಡಿಯಾಗಿ ಒಂದು ವಾಸ್ತವತೆ ಹೇಳಬೇಕು ಅಂದರೆ, ಈಗ ನಾನು 10 ಕೋಟಿ ಒಡೆಯ ಅನ್ಕೊಳ್ಳಿ. 10 ಕೋಟಿಲಿ ನಾನು 3 ಗಂಟೆ ಹಾಕಿದ್ರೆ ಸಾಕು, ಇವಳು 10 ಕೋಟಿ ಒಡತಿ ಆಗೋಯ್ತಾಳೆ.
ಆಯ್ತ್ಲಾ ಕಾಪಿ? ಏನ? ಏನ್ಲಾ? ಏಕೆ ಬಿಸ್ಕೆಟ್ ಇಲ್ಲ ಅಂತಂದ್ರೆ ಕಾಪಿ ಒಳಿ ಕಿಳಿಕಿಲ್ವಾ? ಆ ಒತ್ತರ ಎದ್ರೆ ಸಾಕು ಬಿಸ್ಕೆಟು, ಅದೇನೋ ಬೆಡ್ಡು ಪಡ್ಡು ಚಾಕ್ಲೇಟು ಕುರ್ಕುರೆ ಅನ್ಕಂಡ್ ಸಂದೆ ತುಂಬಿಸ್ತೀರಿ. ಹೊಟ್ಟೆ ತುಂಬ ಅನ್ನ ತಿಂದ ಇದ್ರುವೆ ಬರೀ ತಿಂಡಿ ತಿನ್ಕಂಡ್ ತಿಂಡಿ ತಿನ್ಕಂಡೆ ತಿಂಡಿ ಮಾತ್ರ ಒಳಿಕೆ ಇಳಿತವೆ. ಅನ್ನ ಇಳಿಯಲ್ತೋ, ಹಿಟ್ಟು ಇಳಿಯಲ್ತೋ, ಹಣ್ಣು ಇಳಿಯಲ್ತೋ. ಓ, ಕಣ್ಣ ಕಾಣ್ತಾ ಇಲ್ವಾ ನಿನ್ಗೆ? ಓ, ಹಾಂ, ಈಗ ಕಾಣ್ತಲ್ವಾ? ಯಾವ್ದಾರ ಒಂದು 2 ರೂಪಾಯಿ ಬಿಸ್ಕೆಟ್ ತಗೊಬರಿ ಸಾಕು.
2 ರೂಪಾಯಿ ನಿಮ್ಮ ಅಪ್ಪ ಕೊಟ್ಟನ?
ಹಾಂ, ಅವ್ರ ಅಪ್ಪ ಅಲ್ಲಿ ಮಡಗಿದಾನ ನೋಡು ಅಂಗಡಿಯ. ಅವ್ರಪ್ಪ ಅಲ್ಲಿ ಮಡಗಿದಾನ. ಹಾಂ.
2 ರೂಪಾಯಿಗೆ.
ಉಗಿದ್ರೆ ಕುಡಿಕೆ ಇಲ್ಲ ಇನ್ನೂ. ಓಲಾ ಕರಿಯ, ತಗೋಲ. ಹಾಂ, ಅಲ್ಲಿ ಕೊಟ್ಟೆ ಹೋಗು ಸಾಕು. ನಾಲ್ಕು ಬತ್ತವೆ. ಏ ಬಲೇಲಿ ಬಲೇಲಿ.
ಕೊಡು. ಇವನ್ಗೆ ಕೊಡಪ್ಪ.
ಇವನ್ ಕೈಲೇ ಕೊಡು. ನಾಲ್ಕು ಬತ್ತವೆ, ತಗೋಬ.
ವಾಲಿ ಅಷ್ಟೇ ಬಿಟ್ಟಪ್ಪ.
ಹೋಗಪ್ಪ, ತಗೋ ಹೋಗಪ್ಪ. ಅವ್ನ್ಗೆ ಹೌದಾ, ಅವ್ನಿಗೆ ಬಿಸ್ಕೆಟ್ ಕೊಡ್ಬೇಡ, ಎಸ್ಬಿಡು. ಅವ್ನ ಕಾಸು ಹೆಂಗೆ ಎಸ್ತಾ ಹಂಗೆ ನೀನು ಎಸ್ಬಿಡು. ಕಾಸೆ ಅವ್ನಿಗೆ ಬಿಸ್ಕೆಟ್ ಕೊಡ್ಬೇಡ. ತಗತೀನಿ ಕೋಲ ಈಗ ಒತ್ನಂತೆಯ ಬಡ್ಕ ಬಡ್ಕ ತಗತೀನಿ ಅಂದೆ ಒತ್ನಂತೆ ಕೊಯ್ಯ ಪಿಯ ಅಂದ್ರೆ. ವಾ, ನಿನ್ಗೂ ಬೇಡವಾ? ಹೋಗಿ ಬಿಡಿ ಏಕಲ. ಅದೇನ್ ತಿಂದಿರಿ ತಿಂದ್ರೆ ನೋಡ್ತೀನಿ ನಾನು. ಆಟ ಆಡಿರ ಆಟವಾ ಏನ್? ನೀವು ಕುಣ್ದಂಗೆ ನೀವು ನೆಗ್ದಂಗೆ ನಾವು ನೆಗಿಬೇಕಾ? ಆ ಅದು ಅಂತ ಗೇಮೇ ಬಿಟ್ಬಿಟ್ಟಿ.
ಅಪ್ಪ ಆಡ್ದಾರ ಅಲ್ವಾ ಮಗ ಆಡೋದು?
ಇವಳೊಬ್ಳು ಕಮ್ಮಿ ಇದ್ಲು. ನಾನು ಹೇಳಿದ್ದು ಟೊಮೆಟೊ ಗೊಜ್ಜು ಮಾಡ್ತೀನಿ ಅಂತ ಅಂದಿಲ್ವಾ?
ಏ, ನಾನು ದೋಸೆ ಉನಿ ಹಾಕಿರ್ಲಿಲ್ವಾ ಅಲೆಯ? ಸಂಜೆಲೆ ಉನಿ ಹಾಕ್ಬಿಟ್ಟಿದ್ದೆ ಮಧ್ಯಾಹ್ನ ಆಗ್ಲೇ ದೋಸೆಗೆ.
ಈ ದೋಸೆ ಒಲಾಡಿಯ ದೋಸೆಯ? ಅಯ್ಯೋ ವಾಲಾಡೋ ಅದೇ ಈ ಚಿಪ್ಸ್ ಎದ್ದೊಳ್ತಾವಲ್ಲ, ಹಿಂಗ್ ಕಿತ್ತೋಗಿ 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 ಅದ್ ಹೆಂಗ್ ಹೆಂಗ್ ಅದ ಹಾಕಿ ಅದ್ ಏನ್ ಹಾಕಿ ಹಂಗ್ ಕಿತ್ತೋಯ್ತವೆ.
ಮಾಡ್ತಾ ಇದ್ದಾನ ನಾನು ಕಿತ್ತೋಗಕ್ಕೆ?
ಅಯ್ಯೋ ಅಯ್ಯೋ, ಇವೇನೋ ಬೋ ಪೆಸಲಾಗಿ ಮಾಡ್ತಿದಿ ಅಂತ ಹಿಂಗ್ ಅಮ್ಕುದ್ರೆ ಒಂದೊಂದು ನುಚ್ಚಾಯ್ತವೆ, ಒಂದೊಂತವು ಒಂದೊಂತವು ಸ್ಮೂತ್ ಆಗಿರ್ತವೆ. ಹಾ.
ಚಟ್ನಿ ಹಾಕ್ಸೋಣಂಗಾರೆ, ತರಕಾರಿ ಗೊಜ್ಜು ಬೇಡವಾ?
ಏನೋ ಚಟ್ನಿಲಿ ನಾನ್ ತಿನ್ನಿಕ್ಕಿಲ್ಲ, ಬೇಕಾದ್ರೆ ನೀನ್ ತಿನ್ನು, ನಾನೇ ಹಾಕ್ತೀನಿ ನಾನೇ ಚಟ್ನಿಲಿ ಅಂತ.
ಮುಚ್ಕೈ ಇರ್ಬೇಕು ಮತ್ತೆ. ಜಾಸ್ತಿ ಮಾತಾಡ.
ಹಾ, ಜಾಸ್ತಿ ಮಾತಾಡ್ಬೇಡ ಅನ್ನಿಸ್ತೀನಿ ಅಲ್ಲ. ಹಾ, ನ್ಯಾಯವಾಗಿ ಒಂದ್ ದೋಸೆ ಬಿಡಕ್ ಬರ್ದ ಇದ್ರು ಮಾತಾಡ್ತದ್ ಮಾತಾ.
ಏ, ನೀನೇ ದೋಸೆ ಬಿಡೋಣ.
ಹಾ, ಅದೇಯಾ ಬಿಡ್ತಿದಿ. ಅಲ್ಲಿ ಅವತ್ತು ಟೊಮೆಟೊ ಗೊಜ್ಜು ಮಾಡು ಅಂತಂದ್ರೆ ಹೆಂಗೋ ಅದೆಂಗೋ ಸುಮ್ನೆ ಕಡ್ಡ ಬಿಟ್ಟಿ ಬೇಕಾ ಬಿಟ್ಟಿ ಮಾಡಿದಲ್ಲ, ಹುಳಿ ಉಂದ ಕೂತಿತ್ತು ಹೊಟ್ಟಿಲ್ ಅವೇ ಅಂತ ಅನ್ಬಿಟ್ಟು ನಾಲ್ಕು ನಿಂಬೆಹಣ್ಣು ಊದ್ಬಿಟ್ಟು.
ಒಂದೇ ಊದಿದ್ ನಾನು. ಒಂದೇ ನಿಂಬೆಹಣ್ಣು ಊದಿದ್ದು.
ನ್ಯಾಯವಾಗಿ ಅದ ಆಗ್ತಾ ಇದ್ರು ಬೇ.
ಏ ಇಲ್ಲ, ಇನ್ನೊಂಚೂರು ಮೆಣಸಿನ್ಕಾಯಿ ಪುಡಿ, ಉಪ್ಪಿನ ಪುಡಿ ಹಾಕಿದ್ರೆ ಸರಿ.
ಹ್ಞೂ, ಸರೋಗೋದು. ನಾನು ಮಾಡ್ತೀನಿ ಹಂಗೆ ಹಂಗೆ ಚಿನ್ನ ತಟ್ಟೆಯ ನೆಕ್ಕಬೇಕು ಹಂಗ್ ಮಾಡ್ತೀನಿ ನಾನು ಟೊಮೆಟೊ ಗೊಜ್ಜ. ಹಂಗೆ ಟೊಮೆಟೊ ಗೊಜ್ಜು ಮಾಡಿದ್ರೆ ಕೈ ಕೈ ಇರ್ಬೇಕು, ಕೈ ಗುಣ. ಎಡಗೈಲಿ ಎಸ್ದು ಬಿಟ್ರುವೆ ಹಂಗೆ ಬಂಗಾರ ಆದಂಗೆ ಆಗ್ಬೇಕು ಅಡ್ಗೆ.
ಎಲ್ಲ ಕೈಲಾಸ್ಬಿಟ್ರು ಇದು ಹೆಂಗಪ್ಪ?
16 20 ಅದ ಟಿಕ್ ತಂದು ಮಡಗಿದ್ರು ಮಾಡ್ತಿದ್ಯಲ್ಲ, ಹೆಂಗ್ ಬೇಕಂಗೆ ಕಡ್ಡ ಬಿಡಿ ತಿಂದ್ರು ತಿನ್ಲಿ, ಇಲ್ಲ ಅಂದ್ರೆ ಎದ್ದೋಲಿ ಅಂತ. ಅದೇ 2 ಪಾವ್ ಅನ್ನ ಖಾಲಿ ಆಗತ್ತಕ್ಕ 1 ಪಾವ್ ಖಾಲಿ ಆಯ್ತದೆ, ಒಂದಿಷ್ಟು ಅಪ್ಪ ತಿಂದು ದುಡ್ಡು ಬೈಕಂದು ಎದ್ದೋಯ್ತೀವಿ.
ಅಪ್ಪ ಅವತ್ತೆಲ್ಲ ಖಾಲಿ ಆಗಿತ್ತು.
ಹಾ, ಇನ್ನೇನ್ ಮಾಡಿ ಹೊಟ್ಟೆ ಹಸ್ತಿತ್ತೇನೋ ತಿಂದೀವಿ ಅಷ್ಟೇ.
ಓಹೋ, ಎಲ್ಲ ಖಾಲಿ ಆಗಿತ್ತು ಮಧ್ಯಾಹ್ನಕ್ಕೆ ಇಷ್ಟಪ್ಪ ಅನ್ನ ಬಿಟ್ರೆ.
ಇನ್ನೇನ್ ಮಾಡಿ, ಇನ್ನೇನು ಹೋಟ್ಲಿಗೆ ಹೋಗಿ ತಿನ್ನಕ್ಕಾಗದ?
ಅಯ್ಯೋ ನೀನೇ ಹೊಟ್ಟಿದ್ಲು ಅನ್ಕೋ.
ಹಾ, ಕದ ಹಾಕು, ಅದು ಬೇರೆ ತೆಗೆದು ಬಿಟ್ಬಿಡೋಣ. ಅವ್ನು ಯಾವಂದ್ಲ?
ಹೋಗ್ ತರಗಪ್ಪ ತಂದೆ.
ಒಯ್ದ ಓ ಎರಡು ತಂದ್ಬಿಟ್ಟ ತಗೋವ, ಕೊಡ್ಬೇಡ ಬಡ್ಡಿ ಇದನ್ ಕೊಡ್ಬೇಡ, ತಗೋಬಿಲ್ಲಿ. ನಾಟಕ ಆಡ್ತಾವ ನಾಟಕ ಒತ್ನಂತೆಯ ಸ್ವಾರ್ಗಣ್ಣ ಹಾಕನ್ ಸ್ವಾರ್ಗಣ್ಣ. ತೊಪ್ಪೆ ಸೀಟು ಹಂಗೆ ಕಾಲಲ್ಲಿ ಹಿಂಗೆ ಉಜ್ಜು ಹಿಂಗೆ ಹಿಂಗೆ. ಹಾಂ ಬಾ, ನೀರಲ್ಲಿ ತೊಳ್ದೀಯಾ? ಹಾಂ ಕೊಡು. ಅಲ್ಲಿ ನೋಡಲ್ಲಿ ಹುಣ್ಸೆಹಣ್ಣು ಅಂತ ನೋಡು, ಇದಾವ ಕುಟಿಯ ನೋಡು, ಹುಣ್ಸೆಹಣ್ಣು ಇಲ್ವಾ? ಹಾಂ ಹೋಗಿ ತೊಳ್ಕೊಬಾ ನೀಟಾಗಿ. ಹುಣ್ಸೆ ಹಣ್ಣು ಮಾರಕ್ಕೆ ಬರ್ತಾರೆ. ಆಮೇಲೆ ಆಗ ನಾವೆಲ್ಲ ಬೇವಿನ ಮರ, ಇಪ್ಪೆ ಮರ, ಹೊಂಗೆ ಮರ, ಹೊಂಗೆ ಹಳ್ಳ ಇಕ ಬತ್ತಿದ್ದೋ, ಬೇವಿನ ಹಳ್ಳ ಇಕ ಬತ್ತಿದ್ದೋ. ಹುಣಸೆ ಹಳ್ಳಲ್ಲ, ಹುಣಸೆ ಹಣ್ಣು ಇಲ್ಲೇ ಕೆಚ್ತಿದ್ರು ಮನೆ ತಾವು, ಅದನ್ನ ಮಾರ್ತಿದ್ರು.
ಅದೇ ಹುಣ್ಸೆ ಹಣ್ಣು ಕೇಳ್ತಾನೆ, ಹುಣ್ಸೆ ಹಣ್ಣು ಕೇಳ್ತಾನೆ.
ಇಪ್ಪೆ ಹಳ್ಳು ನಮ್ಮದೇ ಇಪ್ಪೆ ಮರ ಇತ್ತು. ನಮ್ಮ ಬೆಳಿಗ್ಗೆ ಎದ್ದೇಟ್ಕೆ ಕೆಲ್ಸವೇ ಅದು. ಬೇವಿನ ಮರದ, ಹೊಂಗೆ ಮರ, ಇಪ್ಪೆ ಮರ ಓಡೋಗೋದು, ಐಕ ಬರೋದು, ಪಾವ್ ಲೆಕ್ಕದಲ್ಲಿ ಸೇರ್ ಲೆಕ್ಕದಲ್ಲಿ ಮಾರೋದು. 2 ರೂಪಾಯಿ 3 ರೂಪಾಯಿ ದೊಡ್ಡ ದುಡ್ಡು. ಆಗ ನಮ್ಗೆ ಏನೋ ಒಂಥರ ಖುಷಿ.
15 ರೂಪಾಯಿ, 15 ರೂಪಾಯಿ
ಏನು 10 ರೂಪಾಯಿ ಏನು ಸೇರು?
ಸೇರು. ಹುಣ್ಸೆಹಣ್ಣು, ಹೊಂಗೆ ಹಣ್ಣು.
ಅವ ಮಕ ನೋಡಿದ, ಮುಸುಡಿ ನೋಡಿದ ನೀನು?
ಯಾಕೆ ನಾವು ಮಾರ್ತಿರ್ಲಿಲ್ವಾ ಹೊಂಗೆ ಹಳ್ಳ, ಇತ್ರಳ್ಳ ಎಂತದ?
ಯಾತ್ರಳ್ಳ? ಅಯ್ಯೋ, ನೀ ಒಸಿ ಎಲ್ಲ ಆದಿ ಮಾರಿ ದಬಾಕಿರೋದು ಬಿಡು. ಬಡ್ಡಿದ ನಿನ್ಗ ಆ ಮರ ಬೇವಿನ ಮರ ಗೊತ್ತಾ?
ಹುಣ್ಸೆ ಹಣ್ಣು, ಹುಣ್ಸೆ. ಹ್ಞೂ, ಹುಣ್ಸೆ ಹಣ್ಣು ನಾವ್ ಬೆಳಿತಿರ್ಲಿಲ್ವೇನೋ?
ಬೇವಿನ ಮರ ಎಷ್ಟು ಉದ್ದ ಬೆಳೆದದ ಅದು ಬೇವಿನ ಮರ ಹೇಳು?
ಬೇವಿನ ಮರ ಎಷ್ಟು ಉದ್ದ ಬೆಳೆದೋ ನೋಡಿನಿ, ಉದ್ದ ಬೆಳೆದೋ ಬೆಳೆದೋ
ಬೇವಿನ ಮರ ನೋಡವಳೆ ಇವಳು. ಪ್ಯಾಲಸ್ ಗ್ರೌಂಡ್ ಅಲ್ಲಿ ಒಂದು ಆಸ್ಪತ್ರೆ ಇದ್ದದಂತೆ, ಅಲ್ಲಿ ಹುಟ್ಟಿರೋದು.
ನೋಡಿನಿ.
ಪ್ಯಾಲೇಸ್ ಒಳಗೆ, ಪ್ಯಾಲೇಸ್ ಅಲ್ಲಿ ದೊಡ್ಡ ಶ್ರೀಮಂತರು ಬೇವಿನ ಮರ.
ನಮ್ಮವೇ ಬೇವಿನ ಮರಗಳು ಇಷ್ಟಿಷ್ಟುದ್ದ. ಹುಣ್ಸೆ ಮರ ನಮ್ದೇ ಇತ್ತು ಕಣೋ.
ಹುಣಸೆ ಮರ ನಿಮ್ದೇ ಇತ್ತು, ಅಲ್ಲಿ ಆಯಕ್ ಹೋಯ್ತಿದ ಹುಣಸೆ ಹಳ್ಳ.
ಹ್ಞೂ, ನಮ್ಮ ಮರದಲ್ಲಿ ನಾವ್ ಆಯ್ದೇನೆ ಇನ್ಯಾರು ಆಯ್ತಿದಾರು?
ನೋಡಿ, ಹುಣಸೆ ಹಳ್ಳ ಯಾರು ಆದಾರ?
ಏ ಹುಣ್ಸೆ ಹಣ್ಣು ಆದಿ ಕೆಚ್ಚಿ ಹುಣ್ಸೆ ಹಳ್ಳ ಮಾರ್ತಿದ್ದೋ ಅಂತ ಹೇಳು.
ನಾವು ಇಪ್ಪೆ ಎಳ್ಳೆ ಆಗಿನ ಜಮಾನದಲ್ಲಿ ಇಪ್ಪೆ ಎಳ್ಳೆ ಆಯ್ಕ ಬತ್ತಿದ್ದೋ. ನೀನ್ ಬೇಕಾರೆ ಅದೆಂತದೋ ಬ್ರೂವೋ ಅಂಥದ್ದು ಇಂಥದ್ದು ಯಾವ ಮಟ್ಟಕ್ಕೆ ಬಂದ್ಬಿಟ್ಟವ್ರೆ ಅಂತಂದ್ರೆ, ಯಪ್ಪ ದೇವ್ರೇ ಭಗವಂತ, ಇನ್ನೊಂದ್ 20 ವರ್ಷ ಕಳೆದ್ರೆ, ಈಗ 20 ವರ್ಷ ತಿಂದೇನೆ ಒಂದ್ ಸ್ವಲ್ಪ ಸಿಕ್ಕಾಪಟ್ಟೆ ಬಡಸ್ತಾನ ಆಯ್ತು, ಈಗ ಒಂದ್ ರೇಂಜ್ ಓಕೆ ಅನ್ಕೊಳ್ಳಿ. ಇನ್ 20 ವರ್ಷ ಕಳೆದ್ರೆ ಅದ್ ಯಾವ ಮಟ್ಟಕ್ಕೆ ಬರ್ತಾರೆ ಅಂತಂದ್ರೆ ಇವರು ಅನ್ಬಿಲೀವಬಲ್ ಅಂತ ಅಂತಾರಲ್ಲ ಇಂಗ್ಲೀಷಲ್ಲಿ, ಆ ಮಟ್ಟಕ್ಕೆ ಬಂದ್ಬಿಡ್ತಾರೆ.
ಅಯ್ಯೋಯ್ಯೋ,
ಉದಾಹರಣೆ ಹೇಳ್ತೀನಿ, ಯಾವ ಥರ ಆಲೆ ಕಾಲ ಯಾವ ಥರ ಮರುಕಳಿಸ್ತಾ ಐತೆ ಅಂತ ಅಂದ್ರೆ, ನೋಡಿ ಈಗ ಎಲ್ಲರ ಊಟಕ್ಕೆ ಹೋದ್ರೆ ಬಾಳೆದೆಲೆ ಊಟ ತುಂಬಾ ಶ್ರೇಷ್ಠ ಅಂತಾರೆ. ಒಂದು ಟೈಮಲ್ಲಿ ಬಾಳೆದೆಲೆನೇ ಊಟ, ತಟ್ಟೆ ಇಲ್ಲ ಟೈಮಲ್ಲಿ ಬಾಳೆದೆಲೆನೇ ಊಟ. ಆಮೇಲೆ ಅಯ್ಯೋ ಅವ್ರ ಇಟಲಿ ಬೆಲ್ಲದ ಕಾಪಿ ಕಲೆ, ಅಯ್ಯೋ ನಮ್ಮ ಇಟಲಿ ಸಕ್ಕರೆ ಕಾಪಿ ಕಲೆ ಅಂತ ಅಂತಿದಾರು ಕೂಡ ಇವತ್ತು ಆಲೆ ಬೆಲ್ಲಕ್ಕೆ ಬಂದವ್ರೆ, ಬೆಲ್ಲದ ಕಾಪಿ ಕುಡಿಬೇಕು ಅಂತ. ಉದಾಹರಣೆಗಳು ಎಷ್ಟು ಬತ್ತಾವೆ ಅಂತಂದ್ರೆ, ಆಮೇಲೆ ಹೆಂಗೆ ಟೀ ಪುಡಿ ಹಾಕಿ ಕಾಪಿ ಕೈಸ್ ಕುಡಿಕಿಲ್ಲ ಕಣ ಮರೆಯ, ಹೆಂಗೆ ಸೋಸ್ಬೇಕಲ್ಲ ಅಂತ ಅನ್ಬಿಟ್ಟು ಬ್ರೂ ರೆಡಿಮೇಡ್ ಅದೆಂತದ ಹಿಂಗೆ ಹಾಕ್ತಾ ಇಟ್ಕೆ ಎಲ್ಲ ಗಷ್ಟ ಪಷ್ಟ ಏನು ಇರಿಕಿಲ್ವಲ್ಲ.
ಇದಾದ್ರೆ
ಅಂತ ಟೀ ಪುಡಿಗೆ ಬಂದ್ಬಿಟ್ಟವ್ರು ಆಲೇ. ಸೋಸ್ಬೇಕಲ್ಲ ಅನ್ನೋ ಕಷ್ಟಕ್ಕೆಯ ರೆಡಿ
ಕಾಫಿ ಪುಡಿ ಕಡಿಲಿ ಇರ್ತದೆ.
ಅಂತ ಕಾಫಿ ಪುಡಿಗೆ ಬಂದ್ಬಿಟ್ಟವ್ರೆ. ಪ್ರತಿ ಒಂದು ಬರ್ತದೆ. ಈಗ ಆಗೆಲ್ಲ ಮಡಕೆಲಿ ಏನೋ ಅಡುಗೆ ಮಾಡ್ಕೊಂಡು ತಿಂತಿದ್ದು ಮಡಕೆಲೆಯ. ಈಗ ಮಡಕೆ ನೀರು ಕುಡಿದ್ರೆ ಉತ್ತಮ ಅಂತ ಅಂದ್ಬಿಟ್ಟು ಆಲೇ ಮಡಕೆ ತಗೊಂಡು ಹೋಯ್ತವ್ರೆ. ಆಮೇಲೆ ಎಲ್ಲೇ ಆಗ್ಲಿ ಸೌದೆ ಒಲೆ ಊಟ ಅಂತ ಅಂದ್ರೆ ಸಾಕು, ಅಲ್ಲಿಗೆ ಹೋಯ್ತಾರೆ. ಸೌದೆ ಒಲೆ ಊಟ ಆರೋಗ್ಯಕ್ಕೆ ಒಳ್ಳೇದು, ತುಂಬಾ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು ಜಮ್ಮ ಈಗ್ಲೂ ಸೌದೆ ಒಲೆ ಕೆಲವ್ರು ಮಾಡ್ತಾವ್ರೆ. ಆಗೆಲ್ಲ ಪೂರ್ತಿ ಸೌದೆ ಒಲೆನೆ. ಎಲ್ಲ ಪ್ರತಿ ಒಂದನ್ನು ಸೇಮ್ ಎಲ್ಲ ಮರುಕಳಿಸ್ತೈತೆ. ಏನು ಹಿಂದೆ ನಡೀತಿತ್ತೋ ಆರೋಗ್ಯಕ್ಕೋಸ್ಕರ ಮತ್ತೆ ಮರುಕಳಿಸ್ತೈತೆ. ಅದನ್ನೇ ಈಗ ಮತ್ತೆ ಉಪಯೋಗಿಸೋ ಥರ. ಏನ ಸಿಲಿಂಡ್ರ ಒಂದು ನಿಲ್ಲಿಸ್ಬಿಟ್ರೆ ಈಗ ನೋಡಪ್ಪ, ಆ ಊಟದಲ್ಲಿ ಪರವಾಗಿಲ್ಲ. ಇನ್ನು ಸೌದೆ ಒಲೆ ಊಟ ಫಿಕ್ಸು. ಸೌದೆ ಒಟ್ಟಿಗೆ ಒಟ್ಟಿಗೆ ಅಡುಗೆ ಮಾಡಬೇಕು. ಆ ಜೀವನವ ಇವ್ರು ನೋಡಬೇಕು, ಆ ಹಿಂದ್ಲ ಕಾಲದ ಜೀವನವ. ಹಂಗೆ ಆಗುತ್ತೋ ಇಲ್ಲ ಇನ್ನು ಅದು ಎಂತೆಂಥ ಟ್ರೆಂಡ್ ಬಂದ್ಬಿಟ್ಟವ ಇವ್ರ ಕಾಲಕ್ಕೆ ಒಟ್ನಲ್ಲಿ.
ಯಾಕೆ, ಕರೆಂಟ್
ನಮ್ಮ ಮೈಕಳ ಕಾಲಕ್ಕೆ ಗೊತ್ತಿಲ್ಲ. ಯೋಚನೆ ಯೋಚನೆ ನೋಡೋ, ಸಿಲಿಂಡರ್ ಹೊಂಟೋದ್ರೆ ಅಂತ ನಾನಂದಕ್ಕೆ ಕರೆಂಟ್ ಒಲೆ ತಗೊಳ್ಳೋದು ಅಂತ. ಒಟ್ನಲ್ಲಿ ನಾನು ಅಯ್ಯ ನಾನು ಸೌದೆಲೆ ಮಾಡ್ತೀನಿ ಅಂತ ಅನ್ಲಿಲ್ಲ. ಏ, ಕರೆಂಟ್ ಇಲ್ವಾ ಆ ಮಟ್ಟಕ್ಕೆ. ಈಗ ಹುಡುಗ ನಾವಾದ್ರೂ ಅಷ್ಟೇ, ಈಗ ಒತ್ತಾರೆ 9 ಗಂಟೆಗೆ ಏರ್ ಕಟ್ಕ, 8, 6 ಗಂಟೆಗೆ ಏರ್ ಕಟ್ಕ ಹೋದ್ರೆ ಹೊಲ ಬಿಚ್ಚಾಕ್ತಿದ್ದೆ 2 ಗಂಟೆಗೆ. 10 ಗಂಟೆಗೆ ಊಟ ತಕ ಹೆಂಗಸರೆಲ್ಲ ಊಟ, ಅಷ್ಟೊತ್ತಿಗೆ ಒಂದುವರೆ ಹುಲ್ ಕುಯ್ಕ ಬಂದ್ಬಿಟ್ಟು ಅಡುಗೆ ಮಾಡ್ಕೊಂಡು 10 ಗಂಟೆಗೆ ಊಟ ತಕ ಬರ್ತಿದ್ರು ಹೆಂಗಸರು. ಗಂಡಸರು ಹೊಲ ಉಳ್ತಿದ್ರು. ಈಗ ಹೊಲ ಉಳೋರು ಯಾರಿದ್ದರು? ಹೊಲ ಉಳೋರೇ ಇಲ್ಲ. ಪಟ ಹೊಡಿಯಕ್ಕೆ ಮಾತ್ರ ದನಗಳು ಅಂತ ಇರೋದು ಈಗ. ಮಾಮೂಲಿ ಟ್ಯಾಕ್ಟ್ರು ಎಲ್ಲ, ಪ್ರತಿಯೊಂದು ಟ್ಯಾಕ್ಟ್ರು, ಬೆಡ್ ಮಾಡೋಕ್ಕೂ ಟ್ಯಾಕ್ಟ್ರು, ಅದಕ್ಕೆ ಲೇಬರು. ಅಂದರೆ ಗಂಡಸರು ಆ ಥರ ಹೆಚ್ಚು ಗೇಮೇ ಮಾಡೋಕ್ಕಾಯ್ತಾ ಇಲ್ಲ. ಈಗ ಗಂಡಸರು ಅಂತಾರಲ್ಲ, ಅಯ್ಯೋ ಆಗಿನ ಗೇಮೇ ಮಾಡೋಕ್ಕಾಯ್ತಾ ಇಲ್ಲ, ಊಟದಲ್ಲಿ ಏನೂ ಇಲ್ಲ, ಊಟದಲ್ಲಿ ಏನೂ ಇಲ್ಲ ಅಂತಾರೆ. ಊಟದ ತುಂಬ ಇಂಪಾರ್ಟೆಂಟಾಗಿ ಒಂದು ಸತ್ಯ ಹೇಳ್ಬೋದು, ನನಗೆ ಗೊತ್ತು ಊಟದಲ್ಲಿ ಯಾಕೆ ಏನು ಪೌಷ್ಟಿಕಾಂಶ ಇಲ್ಲ, ಯಾತ್ರಿಂದ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಬಟ್ ನಾವು ಏಕ್ಲಾ ಯಾವ್ದೇವ್ರು ಬತ್ಲಾ? ಹಾಂ, ಬನಂತಮ್ಮ ಏನಾರ ಬಂದ್ಲಾ? ಹಾಂ, ಬನಂತಮ್ಮ ನೋಡು, ಹಂಗ ಬಂದರೆ ಮೈ ಮೇಲೆ ಏನಾರ ಮಾಮೂಲಿ ನಮ್ಮ ಅಯ್ಯ ಆಗ ತಡೆ ಹೊಡಿಯಕ್ಕೆ ಹೋಯ್ತಿದ್ನಂತೆ, ಅವನೇ ಕೇಳ್ಕ ಕೇಳ್ಕ ಹೋಯ್ತಿದ್ನಂತೆ ತಡೆ ಹೊಡಿಯೋಕ್ಕೆ. ಸಂಜೆ ಹೊತ್ತು ಹಳ್ಳಿ ಕಡೆ ತಡೆ ಹೊಡಿಸುವಂಥದ್ದು ಒಂದು ಪದ್ಧತಿ. ಚೆನ್ನಾಗಿತ್ತು. ನಮ್ಮ ಅಯ್ಯನೇ ತಡೆ ಹೊಡಿತಿದ್ದು, ಯಾಕೆಂದರೆ ನಮ್ಮ ಅಯ್ಯ ಬನಂತಿ ಗುಡ್ಡ ಮೋಸ್ಟ್ಲಿ ಅದೇನಾರ ಇವನ ಮೇಲೆ ಬಂದದ ಹೆಂಗೋ ಮೊಮ್ಮಗನ ಮೇಲೆ. ನಾನು ಮೊಮ್ಮಗ, ಇವನು ಮೊಮ್ಮಗ. ಮಕ ತೋರ್ಲಾ ಕರಿ. ಓ, ಬನಂತಮ್ಮ ಬರ್ತಾ ಇರ್ಬೇಕನ. ನೀರಲ್ಲಿ ಹತ್ತ ಕಳ್ಸನ ತಲೆ ಮೇಲೆ ಒದರ್ಬೇಕು ಮೈಯ, ಏ ಅಂತ ಕಿರ್ಚ್ಕೊಂಡು ಹೋಗ್ಬೇಕು. ನಮ್ಮಯ್ಯ ಬನಂತಿ ಗುಡ್ಡ ಪೂಜಾರಪ್ಪ, ಅದಕ್ಕೆ ನಾವು ಮಂಗಳವಾರ ಮಾಡೋದು. ನಮ್ಮ ಅಯ್ಯ, ನಮ್ಮ ಅಯ್ಯನ ಎರಡನೇ ಹೆಂಡ್ತಿ, ಇನ್ನೂ ಒಬ್ಳಿದ್ಲಂತೆ, ಮೂರು ಜನ ಮದುವಾಗಿದ್ದ ನಮ್ಮಯ್ಯ. ಬೋರೆ, ಚಿಕ್ಕ ಬೋರೇಗೌಡ.
ಅವ್ರದ್ ಫೋಟೋ ಮಡಗಿಲ್ವ?
ಮೂರನೇ
ನಿಂಗಮ್ಮ ಮನ್ನಳ್ಳಿ ಕೊಪ್ಪಲು ಅಂತ ಬರ್ತದೆ ಆ ಊರು ಅಜ್ಜಿ. ನಾವು ನೋಡಿದ ನಮ್ಮ ಮೈನ ಅಂದರೆ ನಮ್ಗೆ ಎಷ್ಟು ವರ್ಷ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಚೆನ್ನಾಗಿ ನೆನಪು. ಆಲೆ ಕುತ್ತೋಗಿದ್ದ, ಕುತ್ತೋಗ್ಬಿಟ್ಟು ಅಂತಂದರೆ ಎಲ್ಲ ಮನೆ ತವೇ ಮಾಡ್ಕತ್ತಿದ್ದು, ಮರಕ್ಕೆ ಬೂದಿ ಹಾಕಿ ಕುಣಿಸ್ತಿದ್ರು ಲೆಟ್ರಿನ್ನು. ಆ ಮೂಮೆಂಟ್ಸು ನಮ್ಮ ಅಯ್ಯ ಇದ್ದದ್ದು ಅಂದರೆ ನಮಗೆ ಚೆನ್ನಾಗಿ ಗೊತ್ತಿದ್ದಾಗ. ಇವತ್ತಿನ ಕಾಲದಾಗ ಮಾಡವ ಬರೀ ಒಂಚೂರು ಹಿಟ್ಟು ಮಾಡಿಕ್ಕಕ್ಕೆ 16 ಮಾತಾಡ್ತವೆ ಮಾವಂಗೆ, ವಯಸ್ಸಾದವ್ರಿಗೆ ಗೊಣಗಮಣ ಒಣ ಒಣ ಗೊಣಗಮಣ ಅನ್ಕೊಂಡು ಕೆಲವೊಬ್ಬರು ಚೆನ್ನಾಗಿ ನೋಡ್ಕೊಳ್ಳೋರು ಒಂದು 20% ಸಿಕ್ಕರೇನೋ, ಒಂದು 80% ಹಂಗೆಯೇ.
ಹಾ ಬಾ ತಗೊಕೊಡ್ತೀನಿ.
ನಮ್ಮ ಅಪ್ಪ ಅವ್ವ ಮದುವಾದದ್ದು 1980, 1980ರಲ್ಲಿ ಮದುವಾಗಿದ್ದು ನಮ್ಮದು ಅಂತ ನಮ್ಮ ಅವ್ವ ಹೇಳ್ತಾ ಇದ್ಲು.
ನೀನಾರು ಬಿಟ್ಕೊಡ್ತಾನೆ ನನಗೆ.
ಯಾವ ಥರ ಅವರೇ ನೋಡಿ, ಹಂಗೆ ಹಳೆ ಕಾಲದ ಹೀರೋ ಹೀರೋಯಿನ್ ಇದ್ದಂಗೆ ಅವರೇ ಮಮ್ಮಿ ಡ್ಯಾಡಿ.
ನಾವು ಇಲ್ವಲ್ರಿ ಹಂಗೆ.
ಹಾಂ, ತೀರೋಗಿದ್ದು ನಮ್ಮ ತಾಯಿ 2021 6ನೇ ತಾರೀಕು 1ನೇ ತಿಂಗಳು 2021ರಲ್ಲಿ ಹುಷಾರಿಲ್ಲದ ಕಾರಣ ತೀರೋಗಿದ್ದು. ಮನೆ ವ್ಯವಹಾರ ಎಲ್ಲ ನೀವೇ ಮಾಡ್ತಿದ್ದು, ಆಮೇಲೆ ನನ್ನ ಮೇಲೆ ಬತ್ತು ಮನೆ ವ್ಯವಹಾರ. ಆಮ್ಯಾಕೆ ಜೀವನ ಹೆಂಗೆ ಏನು ಅಂತ ಅವಾಗೆಲ್ಲ ಒಂದು 5 ರೂಪಾಯಿ 10 ರೂಪಾಯಿ ಕಟ್ ಮಾಡ್ಕೊಂಡು ಅವ್ರು ಏನಾರ ತಗೊಬಾ ಅಂತದ್ರಲ್ಲಿ ತಿಂಡಿ ತಿನ್ಕಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ದದ್ದು. ಆಮ್ಯಾಕೆ ವ್ಯವಹಾರ ಓದ್ಕೊಂಡ್ಮೇಲೆ ಗೊತ್ತಾಯಿತು ಈ ಬಡತವೆಲ್ಲ ಎಷ್ಟು ಹಿಂಸೆ ಕೊಡ್ತವೆ, ಎಷ್ಟು ಸಂಪಾದನೆ ಮಾಡಬೇಕು, ಹಚ್ಚಿಟ್ಟಿ ಬಚ್ಚಿಟ್ಟಿ ಉಳಿಸ್ಬೇಕು ದುಡ್ಡ ಒಂದೊಂದು ರೂಪಾಯಿನೂ, ಹೆಂಗೆ ನಾಯಿ ಆಡ್ದಂಗೆ ಆಡ್ತವೆ ಅಂತ. ಆಮ್ಯಾಕೆ ಆಮ್ಯಾಕೆ ಜೀವನ ತಲೆ ನೋವು, ದಿನ ತಲೆನೋವು, ತಲೆನೋವು ಔಷಧಿ ಹಚ್ಕೊಂಡ್ರು ತಲೆನೋವು ಬರ್ತದೆ, ತಲೆನೋವು ಔಷಧಿ ಹಚ್ಕೊಂಡ್ರು ತಲೆನೋವು ಹಚ್ಚು ಬರ್ತದೆ, ಅಂಥ ತಲೆನೋವು.
ತಲೆನೋವು ಇಲ್ದೆ ಹೋದ್ರೆ ಹಚ್ಕಂದ್ರೆ ಹಂಗೆ ಬರೋದು.
ಹಾಂ ಹಾಂ ಹಾಂ, ಟೆನ್ಷನ್ನು, BP, sugar ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇರ್ತವೆ.
ಸುಮ್ನೆ ಹಚ್ಕಂದ್ರೆ ತಲೆನೋವು ಬಂದ್ಬಿಡ್ತದೆ. ಹ್ಮ್ ಹ್ಮ್ ಅದಕ್ಕೆ ತಲೆನೋವು ಬಂದಾಗ ಹಚ್ಕೋಬೇಕು.
ಹಾಂ
ದಿಸಾಲು ಹಚ್ಕೋತಿದ್ದೀನಿ, ಏನು ಕೆಲಸ ಇಲ್ಲ ನಿನಗೆ.
ಹಾಂ ಹ್ಞೂ, ಅದೇ ತಲೆನೋವು ಔಷಧಿನೇ ಅಟ್ಟಿಗೆ ತಗೊಬಂದಂಗೆ ಕಣ ನಿಮ್ಮ ತಂದರೆ ಅಲ್ಲಿಗೆ ತಲೆನೋವು ಔಷಧಿಯ ಮೆಡಿಕಲಿಂದ ಅಟ್ಟಿಗೆ ತತ್ತೀವಿ ಹಂಗೆ ಹಟ್ಟಿಯಿಂದ ಮೆಡಿಕಲಿಂದ ಹೆಂಗೆ ತಲೆನೋವು ಔಷಧಿ ಅಟ್ಟಿಗೆ ತಗೊಬತ್ತೀವಿ ಹಂಗೆ ನೀವು ಒಂಥರ ತಲೆನೋವು ಔಷಧಿನೇ.
ಹ್ಮ್ ಹ್ಮ್ ಅಯ್ಯೋ, ಯಾಕೆ ಮದ್ವೆ ಆದೆ ಮತ್ತೆ? ಸುಮ್ಮನೆ ಅದೇ ನೀನೇನು ಕೇಳಲೇಬಾರ್ದು, ಅದು ತಕೊಡು ಇದು ತಕೊಡು ಅಂತ ಏನು ಕೇಳದೆ ಹೋದ್ರೆ ಯಾವ ತಲೆನೋವು ಬರಕಿಲ್ಲ ನಿಂಗೆ.
ಹಾಂ ಹ್ಞೂ, ಏನೋ ಬರೀಕಿಲ್ಲ.
ಹ್ಮ್ ಸುಮ್ಮನೆ ಇದ್ದಂಗೆ ಇರ್ರಿ.
ಹಾಂ, ನಮಗೆ ಗೊತ್ತು ಯಾಕೆ ಅಂದ್ರೆ ನಮಗೆ ಗೊತ್ತು.
ಹ್ಮ್
ಏನು ಕೇಳಬಾರ್ದು ಅಂದರೆ ಕೇಳಿ ನಮಗೆ ಗೊತ್ತಿಲ್ಲೇ.
ಹ್ಮ್
ಇನ್ನೇನು ಅಕ್ಕಿ ಖಾಲಿ ಆಯ್ತದೆ ಅಂತ ಅಕ್ಕಿ ತಂದು ಹಾಕೋದು, ರಾಗಿ ಖಾಲಿ ಆಯ್ತದೆ ರಾಗಿ ತಂದು ಹಾಕೋದು, ತರಕಾರಿ ತಗೊಬರೋದು.
ಹ್ಮ್ ನಮ್ ಖರ್ಚು ನೋಡ್ಕೋಬೇಕು.
ಹಾಂ ಹಾಂ ಹಾಂ, ನಿಮ್ಮ ಖರ್ಚನ್ನ ನೋಡ್ಕೋಬೇಕು.
ಹ್ಮ್ ಹ್ಮ್
ಅದೇ ನಿಮ್ಮ ಖರ್ಚೆ, ಅದಕ್ಕೆ ಹೇಳ್ತಾ ಇರೋದು ತಲೆನೋವು ಅಂತ. ಯಾಕೆ ಅನ್ನೋದು ಅಂತಂದರೆ ಹಂಗೆ ಖರ್ಚಿರ್ತದಲ್ಲ.
ಹ್ಮ್
ಒಂದು ವಿಡಿಯೋದಲ್ಲಿ ಹೆಣ್ಮಕ್ಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. ಅದೇನಂತಂದರೆ ಕೆಲವೊಬ್ಬರು ಕಮೆಂಟಲ್ಲಿ ಹೇಳ್ತಾರೆ, ಈಗ ಕೆಲವೊಂದು ಪ್ರಕರಣಗಳು ನಡೆದಾಗ ಒಂದು ಅದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ಅಂತ. ಹಾಸನದ್ದು ಒಂದು ಮದುವೆ ಯಾವುದೋ ಒಂದು ಹಿಂಗೆ ಹುಡುಗಿ ಓಡೋಯ್ತು ಮಂಟಪದಿಂದ ಅಂತೆಲ್ಲ ಆ ಥರ ನಾನಾ ಥರ ನಡೀತವೆ ಇವು. ಒಂದು ಥರ ಎರಡು ಥರ ಅಲ್ಲ, ಮನ್ಸತ್ವ ಹೆಂಗೆ ಹೆಂಗಿರ್ತದೆ ಮನಸ್ಥಿತಿ ಆ ಥರ ಎಲ್ಲ ಜೀವನ ಸಾಗ್ತಾ ಇರ್ತದೆ. ಒಬ್ಬೊಬ್ರ ಮನೇಲೆ ಒಂದೊಂದು ಥರ. ಅವ್ರಿಗೆ ಅಂದ್ರೆ ಏನು ಗೊತ್ತಾ, ಈಗ ಡ್ರಿಲ್ಲಾಗಿ ರೆಡಿ ಆಯ್ತಾರೆ, ಕಾಲೇಜಿಗೆ ಹೋಯ್ತಾರೆ, ಬರ್ತಾರೆ. ವ್ಯವಹಾರಿಕವಾಗಿ ಏನು ಅಂದರೆ ಏನೋ ತಿಳಿದಿರಲ್ಲ, ಒಂದು ಲವ್ ಬಗ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಕೆಲವೊಬ್ಬರಿಗೆ ಓದೋ ಆಸಕ್ತಿ ಆದರೆ ಕೆಲವ್ರಿಗೆ ಬರೀ ಲವ್ ಮಾಡೋ ಆಸಕ್ತಿನೇ ಜಾಸ್ತಿ. ನೀವೇನೇ ಸ್ಟ್ರಿಕ್ಟಾಗಿ ಸಾಕಿರಿ, ನೀವು ಎಷ್ಟೇ ಸ್ಟ್ರಿಕ್ಟಾಗಿ ಸಾಕಿರಿ, ಇಲ್ಲಿ ಊರಲ್ಲಿ ಅನ್ಕೋಬೋದು, ಅಯ್ಯೋ ನಮ್ಮೆಣ್ಣು, ಅಯ್ಯೋ ಇಲ್ಲಿ ತಲೆಯ ಬಗ್ಸಿದ್ರೆ ಕಾಲೇಜ್ ತವೆ ತಲೆಯ ಎತ್ತದು, ಅಯ್ಯೋ ನಮ್ಮೆಣ್ಣು ಬಗ್ಗೆ ಯಾ ನನ್ನ ಮಗನೂ ಏನು ಮಾತಾಡುವಂಗಿಲ್ಲ ಅಂತಾರೆ. ಅಂದರೆ ಓಡೋಗರೆಲ್ಲ ಯಾರ ಮಕ್ಕಳು ಅಂತ ಗೊತ್ತಿಲ್ಲ ಅಲ್ಲಿಗೆ. ಹಿಂಗೆ ಈ ಮದುವೆ ಎಂಗೇಜ್ಮೆಂಟ್ ಆದಮೇಲೆ ಓಡೋಯ್ತವೆ, ಮದುವೆ ಇನ್ನೇನೋ ಆಲೇ ನಗ್ನ ಪತ್ರಿಕೆ ಕೊಟ್ಟಿರ್ತಾರೆ ಅವಾಗ ಓಡೋಯ್ತವೆ. ನೀವೆಷ್ಟೇ ಪ್ರೀತಿ ತೋರಿ ಮನೇಲಿ, ನೀವೆಷ್ಟೇ ಪ್ರೀತಿ ತೋರಿ, ಅವನೆಂಥ ಡಾನ್ ಥರನೇ ಆಡಲಿ, ಅವರ ಸಂಬಂಧಿಕರಲ್ಲಿ ಆಗಿರ್ಬೋದು, ಅವ್ರ ಮನೇಲೇ ಆಗಿರ್ಬೋದು, ಅವನೆಂಥ ಡಾನ್ ಥರನೇ ಆ್ಯಟಿಟ್ಯೂಡ್ ಇದ್ದರೂ ಕೂಡ ಅಂಥವ್ರಿಗೂ ಎದುರ್ದೆಯ ಹೆಣ್ಣೈಕ್ಳು ಉಂಟೈತವೆ. ಅವಕ್ಕೆಲ್ಲ ಕೇರೆ ಮಾಡಲ್ಲ. ಒಂದು ಸಲ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಫಿಕ್ಸು. ಕೆಲವೊಬ್ಬರು ಹಂಗೆ ಹೋಗಿ ಒಳ್ಳೆ ಜೀವನವ ಸಾಗಿಸ್ತವ್ರೆ, ಚೆನ್ನಾಗವ್ರೆ, ನಾನು ಇವನ್ನ ಕಟ್ಕೊಂಡೋದಕ್ಕೂ ಪರವಾಗಿಲ್ಲ, ನಾನು ಚೆನ್ನಾಗಿ ನೋಡ್ಕೊತವನೆ, ನನ್ನ ಗಂಡ ಚಿನ್ನ ರನ್ನ ಅನ್ನೋರು ಕೆಲವ್ರು ಮಾತ್ರ ಇದ್ದರೆ, ಇನ್ನು ಕೆಲವ್ರ ಜೀವನ ನರಕ ಆಗಿರ್ತದೆ. ಇತ್ತಗೆ ಅಪ್ಪನ ಮನೆಗೂ ಹೋಗುವಂಗಿಲ್ಲ, ಇತ್ತಗೆ ಗಂಡನೂ ಶಿಕ್ಷೆ ಕೊಡ್ತಾನೆ, ಇತ್ತಗೆ ಹೇಳ್ಕೊಳಕ್ಕೆ ಯಾರೋ ಮಧ್ಯ ಫ್ರೆಂಡ್ಗಳು ಇರ್ತಾರಲ್ಲ ಅವ್ರಿಗೆ ಹೇಳ್ಕೊಳ್ಳೋದು ಅಷ್ಟೇ. ಈತ ಗಂಡನ ಮನೆನೂ ಬಿಡೋಕ್ಕಾಯ್ಕಿಲ್ಲ, ಈತಾಗ ಅಪ್ಪನ ಮನೆಗೆ ಬರೋಕ್ಕಾಯ್ಕಿಲ್ಲ, ಅಂಥ ಪರಿಸ್ಥಿತಿಲಿ ಒದ್ದಾಡ್ತಾ ಇರ್ತಾರೆ. ಯಾಕೆಂತಂದರೆ ಹೇಳ್ದೆ ಕೇಳದೆ ಹೊಂಟೋಗಿರ್ತಾರೆ, ನಿನ್ನ ಹಣೆ ಬರೋ ನೀನು ಅನುಭವಿಸುವಂಥ. ಕೆಲವು ತಂದೆ ತಾಯಿ ಒಂದು ಮಕ್ಳು ಎರಡು ಮಕ್ಳಾದ್ಮೇಲೆ ಚೆನ್ನಾಗಿರ್ತಾರೆ, ಕರ್ಕೊಬರ್ತಾರೆ, ಚೆನ್ನಾಗಿರ್ತಾರೆ. ಇನ್ನು ಕೆಲವರು ಹಠ ಸಾಧಿಸ್ತಾರೆ, ಹಿಂಗೆಲ್ಲ ಪ್ರೀತಿಯಿಂದ ಸಾಕಿದ್ರು, ಹಿಂಗೆಲ್ಲ ನೋಡ್ಕೊತಾ ಇದ್ರು, ಹೊಂಟೋದ್ಲಲ್ಲ ಅಪ್ಪ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ದ್ವೇಷ ಸಾಧಿಸ್ತಾರೆ, ಮನೆಗೆ ಕರ್ಕೊಬರೀಕಿಲ್ಲ. 90 ಸಕ್ಸಸ್ಸು ಆ ಥರ ಲವ್ ಮಾಡಿ ಓಡೋಗಿ ಸಕ್ಸಸ್ ಕಾಣ್ತಾರೋರು ಕಮ್ಮಿ ಸಂಖ್ಯೆ. ನರಕ ಚಿತ್ರಹಿಂಸೆ ಹಂಗೆ ಹಿಂಗೆ ಸಿಕ್ಕಾಪಟ್ಟೆ ನೋವು ಅನುಭವಿಸ್ತಾರ ಜಾಸ್ತಿ ಹೆಣ್ಣೈಕ್ಳು. ಅದು ಯಾವ ಹುಚ್ಚು ಬಂದಂಗೆ ಓಡೋಯ್ತವೋ ಕೆಲವು ಗೊತ್ತಿಲ್ಲ. ನಿಜ ರಿಯಾಲಿಟಿ ಹೇಳ್ತಾ ಇರೋದು, ಸಾಕೇನು ಪ್ರಯೋಜನ ಅನ್ನಿಸ್ಬಿಡ್ತದೆ. ಚಿಕ್ಕದ್ರಿಂದ ಎಷ್ಟು ಪ್ರೀತಿ ತೋರಿ ಸಾಕಿರ್ತಾರೆ ಅಂತಂದರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಪ್ರೀತಿ ತೋರಿ ಸಾಕಿರ್ತಾರೆ. ಅದನ್ನು ಗಾಳಿಗೆ ತೂರ್ಬಿಟ್ಟು ಹೊಂಟೋಯ್ತವಲ್ಲ, ಅಲ್ಲಿ ಉರ್ದು ಹೋಗೋದು ಅಂತಂದರೆ ಏನು ಪ್ರಯೋಜನ ಅನ್ನಿಸ್ತದೆ. ಮಾತಾಡೋದ್ರ ಬಗ್ಗೆ ನೀನು.
ನಾನು ಅದ್ರ ಬಗ್ಗೆ
ಹಾಂ, ನೀನು ಹೇಳಲೆ ಯಾಕೆ ಓಡಾಯ್ತಾರೆ ಅಂತ.
ನಾನು ಹೇಳ್ಬೇಕಾ ಯಾಕೆ ಹೊಡೋಯ್ತಾರೆ ಅಂತ?
ಹಾಂ ಹಾಂ,
ಅವ್ರಿಗೆ ಇಷ್ಟ ಆಯ್ತದೆ, ಲವ್ ಮಾಡ್ತಾರೆ, ಮದ್ವೆ ಆಯ್ತಾರೆ, ಓಡೋಯ್ತಾರೆ. ಮನೇಲೆ ಮದ್ವೆ ಮಾಡ್ಕೊಟ್ರೆ ಅವ್ರ ಯಾಕೆ ಓಡೋದರು?
ಮನೇಲಿ ಮದುವೆ ಮಾಡಕಂಟ ನೀವು ಕಾಯ್ಕೆ ಇಲ್ವಲ್ಲೇ?
ಇಲ್ಲ, ಮನೇಲೆ ಮಾಡ್ಕೊಡಲ್ಲ ಅವರು.
ಏನೋ ನಿಮ್ಗೆ 10 ವರ್ಷಕ್ಕೆ ಮದುವೆ ಮಾಡ್ಬಿಟ್ಟಾರ? ಒಂದು 18 ವರ್ಷ ತುಂಬಬೇಕು.
ಇಲ್ಲ, 10 ವರ್ಷಕ್ಕೆ ಲವ್ ಯಾರು?
ಯಾಕೆ ಮಾಡಿಕಿಲ್ಲ? ಬಾ ತೋರ್ತೀನಿ. 7ನೇ ಕ್ಲಾಸ್ ಲವ್ ಮಾಡಿಲ್ವಾ ಹುಡುಗಿರು?
ಮಾಡವ್ರೆ. 7ನೇ ಕ್ಲಾಸ್ ಅಲ್ಲಿ ಲವ್ ಮಾಡ್ದವು 10ನೇ ಕ್ಲಾಸ್ಗೆಲ್ಲ ಆಲೆ ಬ್ರೇಕ್.
ಹಂಗೆ ಒಬ್ನ ಇಬ್ನ 5 ಜನ 10 ಜನ ಲವ್ ಮಾಡೋದು ಬಿಟ್ಟಾಕು. ನಾನು
ಅವನ್ನೇ ಮದ್ವೆ.
ಅದು ಅವ್ರಿಷ್ಟ. ಅವರು 10 ಜನನಾರ ಲವ್ ಮಾಡ್ಲಿ, 50 ಜನನಾರ ಲವ್ ಮಾಡ್ಲಿ, ಹಂಗೆ ಕಷ್ಟಪಟ್ಟು ಸಾಕಿ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿ ಒಬ್ಬ ಮಗಳು ಇಬ್ರು ಮಗಳು ಅಂತ.
10th ವರೆಗೂ ಮಾಡ್ತಾರೆ, 3 ವರ್ಷ ಲವ್ ಮಾಡ್ತಾರೆ. ಇಲ್ಲ
3 ವರ್ಷ ಲವ್ ಮಾಡ್ತಾರೆ. ಎಲ್ಲ ಮಾಡ್ತಾರೆ, ಹೊಸಿ ಕೆಲವ್ರು ಮಾತ್ರ.
ಹುಡುಗಿರು ಹೆಂಗ್ ಹೆಂಗ್ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಅವ್ರ ಮೇಲೆ ಡಿಪೆಂಡ್ ಅದು, ಹುಡುಗಿರ ಮೇಲೆ ಡಿಪೆಂಡ್.
ಅಷ್ಟೆಲ್ಲ ಹಂಗೆ ಸಾಕಿದ್ರು ಓಡೈತಾರಲ್ಲ, ಏನು ಅನ್ಸೋದೇ ಇಲ್ವಾ ಅವ್ರಿಗೆ, ಹೆಣ್ಣೈಕ್ಳಿಗೆ ನಿಮ್ಗೆ?
ಆದ್ರೆ ಗಂಡು ಹುಡುಗನ ಮೇಲೆ ಡಿಪೆಂಡ್ ಅಲ್ವಾ ಅದು?
ಹುಡುಗ ನಾನು ಚಂದ್ರನ್ ತೋರಿಸ್ತೀನಿ, ಇಂದ್ರನ್ ತೋರಿಸ್ತೀನಿ, ನಿನಗೆ 4 ಕೆಜಿ ಬಂಗಾರ ಹಾಕ್ತೀನಿ.
ಅವ್ನು ಹೆಂಗ್ ನೋಡ್ಕೊಂಡಿರ್ತಾನೆ ಅದ್ರ ಮೇಲೆ ಡಿಪೆಂಡು. ಅವನು ಖರ್ಚು ಹೆಂಗ್ ಮಾಡಿರ್ತಾನೆ ಅದ್ರ ಮೇಲೆ ಡಿಪೆಂಡ್. ಅವನು ದುಡ್ಡು ಜಾಸ್ತಿ ಖರ್ಚು ಮಾಡಿದ್ರೆ ಇವತ್ತೇ ಓಡೋಗೋದ ಅನ್ಕೊ ಓಡೋಯ್ತಾರೆ.
ಅವ್ನು ಹೆಂಗ್ ಖರ್ಚು ಮಾಡ್ತಾನೆ, ಒಂದು ಮೊಬೈಲ್ ತಗೊಟ್ಬಿಟ್ರೆ, ಒಂದು 150 ರೂಪಾಯಿ ಡೈರಿ ಮಿಲ್ಕ್ ತಗೊಟ್ಬಿಟ್ರೆ ಅಷ್ಟೇ ಸಾಕು, ಅದೇ ಪ್ರಪಂಚ, ಅದೇ ಜೀವನ.
ಅದೇ ಒಂದು ಇದು ಅವ್ರಿಗೆ, ಅದೇ ಒಂದು ಖುಷಿ. ಹ್ಮ್.
ಅವನು ಬಿಟ್ಮೇಲೆ ಇನ್ನಿಲ್ಲ. ಈಗ ನಮ್ಮ ಎಲ್ಲಾರ ಒಂದು 4 ದಿನ ಒಂದು ವಾರ ಹೊಂಟೋದ್ರೆ ಅಯ್ಯೋ ಊರಿಗೆ ಹೋಗ್ಬೇಕನಪ್ಪ ಅನ್ನೋದು ಅನ್ನಿಸ್ತದೆ. ಈಗ ಬೆಂಗಳೂರಲ್ಲಿದ್ದಾಗ 1-2 ತಿಂಗಳು ಅಲ್ಲಿ ವರ್ಕ್ ಮಾಡ್ತಾರವು, ಕಾಸಿಗೆ ಜೋಬ್ಗೆ ಒಂದಷ್ಟು ಕಾಸಾಯ್ತು ಅಂದ್ರೆ ಸಾಕು ಊರ ಕಡೆಗೆ.
ಹ್ಮ್. ಬಂದ್ಬಿಡ್ತಾ.
ನಾಳೆಗೆ ಊರಿಗೆ ಹೋಗ್ಬೇಕು ಅಂದ್ಕೊಂಡ್ರೆ ಬೆಂಗಳೂರಲ್ಲಿ ನೈಟ್ ನಿದ್ದೆನೇ ಬರ್ತಿರ್ಲಿಲ್ಲ.
ಆಹಾ.
ಅದೇ ನೆನಪು, ಎದ್ದು ನೋಡೋದು ಟೈಮ, ಅಯ್ಯೋ ಈಗ 2 ಗಂಟೆ, ಈಗ 3 ಗಂಟೆ, ಈಗ 4 ಗಂಟೆ, ನಿದ್ದೆನೇ ಬರ್ತಿರ್ಲಿಲ್ಲ. ಆ ಬಸ್ ಹತ್ತಿದ್ರೆ ಊರ ಕಡೆಗೆ ಆ ಖುಷಿ ತಡ್ಕೊಳಕ್ಕೆ ಆಗಲ್ಲ.
ನಿದ್ದೆ ಆಗ್ಬತ್ತಿರ್ಲಿಲ್ವ ಬಸ್ಸಲ್ಲಿ?
ಬಸ್ಸಲ್ಲಿ ಎಲ್ಲಿ ನಿದ್ದು ಬಂದದ್ಲೇ ಊರ್ಗ್ ಹೋಯ್ತಾವಿ ಅನ್ನೋ ಖುಷಿ. ಆಗ ಬೆಂಗಳೂರಲ್ಲಿದ್ದಾಗ ಊರ್ಗ್ ಹೋಯ್ತಾವಿ, ಊರ್ಗ್ ಹೋಯ್ತಾವಿ, ಊರ್ಗ್ ಹೋಯ್ತಾವಿ ಅನ್ನೋ ಖುಷಿ.
ಹ್ಮ್. ಹ್ಮ್.
ಇಲ್ಲಿ ಬಂದು ಓಡಾಡ್ಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮಾಮೂಲಿ ಒಂದು 2,000 ರೂಪಾಯಿ ಜೋಬ್ಗೆ ಹಾಕಂಡು ಖರ್ಚಿಗೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ತಿರ್ಗಾ ಬೇಜಾರು ಆಲಯ ಯಾವ್ದಾರ ಒಂದು ಪಿಕ್ಚರ್ ನೋಡ್ಕೊಂಡು ಆಮೇಲೆ ಅಲ್ಲಿ ಒಂದು ವಾರ ತಿರ್ಗಾ ಹೋಗೋ ಗಂಟ್ಲುವೆ ಒಂದು ಸ್ವಲ್ಪ ಬೇಜಾರು ಹಂಗಾಯ್ತಿತ್ತು.
ನಾಳೆ ದುಡ್ಡೆಲ್ಲ ತೀರೋಗುತ್ತೆ. ರೀ, ನನ್ನೇ ಫಿಲಮ್ ಕರ್ಕೊಯ್ಕಿಲ್ವಲ್ರಿ ನೀನು?
ಆಮೇಲೆ ಯಾಕೆ ಹೇಳ್ತಾವನಿ ಅಂತಂದರೆ ಹಂಗೆ 4-5 ದಿನ ನಾವೆಲ್ಲರ ಹೋದರೆ, ಒಂದು ವಾರ ಹೋದರೆ ಎಷ್ಟೊತ್ಕಾರ ಊರಿಗೆ ಹೊಂಟೋಗ್ಬೇಕು ಅನ್ಕೊನಪ್ಪ ಅಂತ ಅನಿಸ್ತದೆ ನಮ್ಮ ಮೈಂಡ್ಗೆ. ಊರಿಗೆ ಬಂದರೆ ಏನೋ ಒಂಥರ ಫೀಲು, ನಮ್ಮ ಊರಲ್ಲಿ ಕಂಫರ್ಟಬಲು ಅಂತ ಅನ್ಸೋದು ಏನೋ ಒಂಥರ. ಅದು ಹೆಂಗೆ ನೀವು ಹಿಂಗೆ ಊರನ್ನೇ ಬಿಟ್ಬಿಟ್ಟು ಅಪ್ಪ ಅವ್ವನ್ನ ಬಿಟ್ಬಿಟ್ಟು ಹಿಂಗೆ ಈ ಮದುವಾಗಿ ಹೆಂಗೆ ಒಕ್ಕತ್ತೀರಿ?
ಅದು ಅವ್ರ ಮೇಲೆ ಡಿಪೆಂಡು ಕಣೋ, ಆ ಹೆಣ್ಮಕ್ಳ ಮೇಲೆ.
ಯಾರ ಮೇಲೆ? ಹೆಣ್ಮಕ್ಳ ಮೇಲೆ ಹಂಗೆ ಒಕ್ಕತ್ತಿರಲ್ಲ ಈಗ ಗಂಡನ ಮನೆಯ, ಅದು ಹೆಂಗೆ ಆ ಫೀಲಿಂಗ್ಸ್ ಹೆಂಗೆ ಅಂತ ಹೇಳು ಅಂತ.
ಹಾ, ಡಿಪೆಂಡು. ಹ್ಮ್. ಈಗ ಒಕ್ಕೊಳ್ಳೇಬೇಕಲ್ಲ ಈಗ. ಫೀಲಿಂಗ್ಸು ಅಂತಂದ್ರೆ ಫಸ್ಟ್ ಫಸ್ಟ್ ಭಯ ಆಯ್ತಾ ಇರ್ತದೆ.
ಹೆಂಗೆ?
ಏನೋ ಒಂಥರ ಮುಜುಗರ ಭಯ ಅನ್ನೋದು ಇದ್ದೇ ಇರ್ತದೆ.
ಹಾಂ
ಆಮೇಲೆ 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 ಇನ್ಯಾರು, ಇನ್ನೇನು ಸ್ವಂತ ನೀವೇ ತಾನೇ ನಮಗೆ, ಇನ್ಯಾರು ಅಂದ್ಬಿಟ್ಟು ಆಮೇಲೆ ಆಮೇಲೆ ಒಪ್ಕೋತೀವಿ.
ಹಾಂ ಒಕ್ಕತ್ತೀರಿ.
ನಾವು ಫೋನ್ ಮಾಡ್ತಾ ಇರ್ತೀವಲ್ಲ, ಹೋಯ್ತಾ ಇರ್ತೀವಲ್ಲ, ವಾರಕ್ಕೆ 2 ವಾರಕ್ಕೆ ತಿಂಗ್ಳಿಗಾರು ಹೋಗೇ ಹೋಯ್ತೀವಪ್ಪ ಮಿನಿಮಮ್ಮು.
ಹ್ಞೂ ಹಾಂ ಹಾಂ
ಹಾಂ. ಇಲ್ಲ ಅವ್ರಾರು ಬರ್ತಾರೆ, ಇಲ್ಲ ನಾವಾರು ಹೋಯ್ತೀವಿ. ಅವಾಗೆಲ್ಲ ಹೊಸ ದಿನ ಬಂದು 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 ಹೊರ್ಟೋಯ್ತಿದ್ವಲ್ಲ.
ಹ್ಞೂ
ಕರಿಯೋದು ಕಳ್ಸೋದು ಒಂದ್ ವರ್ಷ ಗಂಟ ಇದ್ದೇ ಇದ್ದಿದ್ದು ಅಲ್ವಾ?
ಹಾಂ, ಈ ಥರ ಬಲ.
ಆವಾಗೆಲ್ಲ ಹೊಸಿ ಒಕ್ಕಂಡಂಗಾಯ್ತು, ಏನ್ ಅನ್ಸ್ಲಿಲ್ಲ.
ಎಲ್ಲ.
ಸ್ಟಾರ್ಟಿಂಗು ಭಯ ಒಂಥರ, ಮುಜುಗರ ಏನೋ ಒಂಥರ. ಸ್ಟಾರ್ಟಿಂಗ್ ಬಂದಾಗ ಮನೆ ಒಳಗಡೆಗೆ ಏನ್ ಅನ್ಬಿಟ್ಟರು, ಅಯ್ಯೋ ನಾ ನಮ್ಮನೆ ಥರ ಇರಕ್ಕಾಯ್ತಿಲ್ವಲ್ಲ ಅನ್ನೋ ಫೀಲಿಂಗ್ ಇತ್ತು.
ಹಾಂ ಹ್ಞೂ ಹಾಂ.
ಅದೇ.
ಆಮೇಲೆ ಸುಮ್ಮನೆ ಒಂದು ಕಾಮಿಡಿಯಾಗಿ ಒಂದು ವಾಸ್ತವತೆ ಹೇಳಬೇಕು ಅಂದರೆ, ಈಗ ನಾನು 10 ಕೋಟಿ ಒಡೆಯ ಅನ್ಕೊಳ್ಳಿ. 10 ಕೋಟಿಲಿ ನಾನು 3 ಗಂಟೆ ಹಾಕಿದ್ರೆ ಸಾಕು, ಇವಳು 10 ಕೋಟಿ ಒಡತಿ ಆಗೋಯ್ತಾಳೆ. ಆ ಕೆಪಾಸಿಟಿ ಇವ್ರಿಗೆ ಮಾತ್ರ ಇರೋದು, ನಮಗಿಲ್ಲ.
ನಿಂದೆಲ್ಲ ನಮ್ದೇ ತಾನೇ.
ಜೀವಮಾನದಲ್ಲಿ 10 ಕೋಟಿ ಜನ, ಅದೆಷ್ಟೇ ಕೋಟಿ ಜನ ಇರಲಿ, ಒಬ್ಬ ಹುಡುಗ ಹಂಗೆ ಮದುವೆ ಮಾಡು 10 ಕೋಟಿ ಮಡಗಿರೋಳ್ಗೆ ಮದುವೆ ಆಗ್ಬಿಟ್ಟು ಅವನು 10 ಕೋಟಿ ಅಂತ ಅನ್ಸ್ಕೊಳಕ್ ಐಕಿಲ್ಲ ಅಂತ ಆಗೋದು ಇಲ್ಲ, ಅಂತ ಅವಕಾಶನೂ ಇಲ್ಲ.
ಇದೇನಿದ್ರು ನಿಮ್ದು ನಮ್ಮ ಹೆಸ್ರು ಬರ್ಬೇಕು.
ಅದೇ ನಾವು 10 ಕೋಟಿ ಮಡಗಿ ನಾವು ಇಲ್ಲಿ 3 ಗಂಟೆ ಹಾಕಿದ್ರೆ ಸಾಕು, 10 ಕೋಟಿ ಒಡತಿ ಆ ಕ್ಷಣದಲ್ಲೇ ಆಗೋಯ್ತಾರೆ.
ಹ್ಮ್.
ಹೆಂಗೆ ಹುಡುಗಿರು ಬೇಗ ಶ್ರೀಮಂತರಾಗ್ಬೋದು, ಹುಡುಗರು ಶ್ರೀಮಂತರಾಗಬೇಕು ಅಂತಂದರೆ ಓದಬೇಕಾದ್ರೆ ಚಿಂತೆ, ಅವನ ಚಿಂತೆ ಏನು, ಚೆನ್ನಾಗಿ ಓದಬೇಕು, ಕೆಲಸ ತಗೋಬೇಕು, ಒಳ್ಳೆ ದುಡ್ಡು ಮಾಡಬೇಕು, ಮದುವೆ ಆಗಬೇಕು ಅಂತ. ಆ ಒಂದು ಸ್ಟೇಜಿಗೆ ಬಂದಮೇಲೆ ಹೆಂಡ್ತಿ ಚೆನ್ನಾಗಿ ನೋಡ್ಕೋಬೇಕು, ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು, ಈ ಥರ ಒಂದು ಫೀಲಿಂಗ್ಸು. ಆಮೇಕೆ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಬರೀ ಈ ಥರದ ಚಿಂತೆಲೆ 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 ಸಂಪಾದನೆಲೆ ಒಬ್ಬ ಗಂಡು ಮಕ್ಳು ಶ್ರಮ ಇರೋದು. ಗಂಡು ಮಕ್ಳು ಶ್ರಮ ಇವ್ರದ್ದೇನಿಲ್ಲ, ಮಾಮೂಲಿ ಕೆಲವರು ದುಡಿಯೋರು ಹೊರಗಡೆ ದುಡಿತಾರೆ, ಇನ್ನು ಕೆಲವರು ಮನೇಲೇ ಇದು ಮಾಮೂಲಿ ತಾರ್ಸ್ಕಂಡು ಒಕ್ಕಂದು ಗುಡಿಸ್ಕಂಡು ಅಡುಗೆ ಮಾಡ್ಕಂಡು ಮಾಮೂಲಿ ಇವರು ಇರ್ತಾರೆ, ಏನು ಮಾಡಿಕ್ಕಿಲ್ಲ. ಆದ್ರೂ ಅತಿ ಹೆಚ್ಚು ಶ್ರಮ, ಅತಿ ಹೆಚ್ಚು ತಲೆ ಕೆಡಿಸ್ಕೊಂಡು ಒಂದು ಕಷ್ಟಪಡುವಂಥ ಜೀವ ಯಾವ್ದಾರ ಇದ್ದರೆ ಅದು ಗಂಡು ಜೀವ, ಗಂಡು ಜೀವ.
ಆಹಾ, ಹಬ್ಬ ಹುಣ್ಮೇಲಿ ಡೈಲಿ ಏನಷ್ಟು ಕೆಲಸ ಇರಕ್ಕಿಲ್ಲ ಹಬ್ಬ ಹುಣ್ಮೇಲಿ.
ಹಬ್ಬ ಹುಣ್ಣಿಮೆಲಂತೆ.
ಹಾ, ಹಬ್ಬ ಹುಣ್ಮೇಲಿ ಮಾತ್ರ ಪಕ್ಕಾ ಇದ್ದೇ ಇರ್ತದೆ.
ಹಾಂ, ನಾನು ವ್ಯವಹಾರಿಕವಾಗಿ ಹೇಳ್ತಾ ಇರೋದು.
ಅದು ಆ ಥರ ಮಾಡಬೇಕು, ಇದು ಈ ಥರ ಮಾಡಬೇಕು, ಇರುವರದು ಟೆನ್ಷನ್ ಅವಾಗ.
ಹಾಂ, ಏನು ಏನು ಆ ಥರ.
ಇವಾಗ ಏನಷ್ಟು ಇರಕ್ಕಿಲ್ಲ ಡೈಲಿ ವೇರಲ್ಲಿ.
ಹಾಂ, ಏನು ಚಿಂತೆ ಇಲ್ಲ.
ಹಾ, ತಂದು ಹಾಕ್ತಿದಿ, ಮಾಡ್ಕೊ ತಿಂತೀವಿ ಹೆಂಗೋ ಒಂದು.
ಒಂದು 6 ಸೆನ್ಸು 7 ಸೆನ್ಸು ಅಂತ ಇರ್ತದಲ್ಲ, ಆ ಥರ ತಾಟಲ್ಲಿ ಹೇಳ್ತಾ ಇರೋದು. ಮದುವಾಗ ಗಂಟ್ಲುವೆ ಏನೂ ಇಲ್ಲ, ಕಾಲೇಜ್ಗೆ ಹೋದ, ಬಂದ, ತಿಂದ, ಅಡುಗೆ ಮಾಡಿದ್ರು ಮಾಡೋದು, ಮಾಡ್ದ ಇಲ್ಲ ಅಂದ್ರೆ ಇಲ್ಲ.
ಇಲ್ಲ, ನಾವು ಒಯ್ತಾನೆ ಇರ್ಲಿಲ್ಲ ಅಡುಗೆ ಮನೆಗೆ, ಯಾಕೆ?
ನಾನು ಉದಾಹರಣೆ ಕೊಡ್ತಾ ಇರೋದು, ಎಲ್ಲ ನಿನ್ನ ಥರನೇ ಇರೀಕಿಲ್ಲ, ನಾನಾ ಥರ ಇರ್ತಾರೆ, ಮಾಡೋರು ಇರ್ತಾರೆ, ಮಾಡದೇ ಇರೋರು ಇರ್ತಾರೆ.
ಹಾ. ಹ್ಮ್. ಹಾ, ಮಾಡೋರು ಇರ್ತಾರೆ, ಮಾಡ್ದೋರು.
ಅದೇ ಥರ ಕೇರಾಗಿ ನೋಡ್ಕೊಳ್ಳೋ ತಂದೆ ತಾಯಿ ಇರ್ತಾರೆ. ಒಂಚೂರು ಮಗಳಿಗೆ ರೇಗಿಕ್ಕಿಲ್ಲ ಪಾಗಿಕ್ಕಿಲ್ಲ, ಏನು ಮದುವೆ ಗಂಟ ಏನಿಲ್ಲ. ಇನ್ನು ಮದುವಾದ ಒಂದು ಅಷ್ಟು ವರ್ಷ ಗಂಟ್ಲು ಏನೂ ಇಲ್ಲ. ಏನಾರ ಜವಾಬ್ದಾರಿ ಐತ್ಲೆ, ಏನಾರ ಐತ್ಲೆ, ಏನೂ ಇಲ್ಲ.
ಯಾರಿಗೆ?
ಉಂಡ ತಿಂಡ ಬೆಳೆದ ಅಷ್ಟೇ.
ಹ್ಮ್. ಅವಾಗ ಏನು ಅಷ್ಟಿರ್ಲಿಲ್ಲ.
ಯಾವಾಗ ಇವ್ರಿಗೆ ಜವಾಬ್ದಾರಿ, ಜೀವನ ಕಷ್ಟ ಸುಖ ಯಾವಾಗ ಬರ್ತದೆ ಅಂದರೆ ಜೀವನ ಕ್ರಿಟಿಕಲ್ ಆಗೋಯ್ತದೆ ನೋಡಿ.
ಮದುವೆ ಆದ್ಮೇಲೆ.
ಕ್ರಿಟಿಕಲ್ ಸಿಚುವೇಶನ್ಗಳು ಕೆಲವು ಸಂದರ್ಭಗಳಲ್ಲಿ ಬಂದೇ ಬರ್ತವೆ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಬರಲ್ಲ, ಕೆಲವೊಬ್ರಿಗೆ ಬರ್ತವೆ. ಅವಾಗ ಜೀವನ ಒಂದೊಂದು ರೂಪಾಯಿ ಬೆಲೆ ಏನು ಎತ್ತ ಅಂತ ಗೊತ್ತಾಗೋಯ್ತದೆ. ಆಮೇಲೆ ಕೆಲವೊಂದು ಇವ್ರ ಸೀಕ್ರೆಟ್ಸ್ ಏನೇ ಇದ್ದರೂ ಕೂಡ ಲವ್ ಮಾಡಬೇಕಾದ್ರೆ ಹುಡುಗರಿಗೆ ಗೊತ್ತಾಗೋಗಿರ್ತದೆ ಪ್ರತಿ ಒಂದನ್ನು. ಏಕೆಂತಂದರೆ ಹುಡುಗಿರು ಮಾಮೂಲಿ ಚಿನ್ನ ರನ್ನ ಬಂಗಾರ ಅಂತ ಮಾತಾಡುವಾಗಲೇ ಆಲ್ಮೋಸ್ಟ್ ಆಲು ಎಲ್ಲ 99% ಹೇಳ್ಬಿಟ್ಟಿರ್ತಾರೆ.
ಸೀಕ್ರೆಟ್ ಎಲ್ಲ ಹೇಳಕ್ ಬರ್ತಾರೆ.
ನನಗೆ ಗೊತ್ತಿಲ್ಲ. ಒಂದು ದಬಾಕೊನಲ್ಲ, ಒಂದು ಐದು ಲವ್ವ ಎಲ್ಲ ಗೊತ್ತು ನಿನಗೆ, ಅಲ್ವಾ?
ಅದೇ ಕಲೆ, ಅದ್ಯಾವ್ದು ಎರಡು
ಒಂದು ಐದು ಐದನೇ ಮಾಡಿದ್ಯಲ್ವಾ?
ಐದ?
ಹಾ.
ಯಾವ ಒಂದೆರಡು ಕಡ್ಡ ಬಿಡಿಗೆ ಸುಮ್ ಅದೇನ್ ನಾನ್ ಕಾಳ ಆಗ್ತಾವಲ್ಲ, ಅವೇ ಕಾಳ ಆಗ್ತಾವು.
ಅದ್ಕೆಯ, ನೀನ್ ಸುಳ್ಳು ಹೇಳ್ಬೇಡ. ನಿನ್ ನಿನ್ ಮಗುಗೆ
ಅದು ಹೆಂಗಿದ್ರು ಗೊತ್ತಾ? ಚಿನ್ನ ರನ್ನ ಬಂಗಾರ ಇದ್ದಂಗಿದ್ರು. ಅದು ನಾನು ಕೋತ್ ನನ್ನ ಮಗ ಇದ್ದಂಗಿದ್ದೆ. ಆಗ ಹೆಂಗೆ ನನ್ನ ಎಂಗೇಜ್ಮೆಂಟ್ ಫೋಟೋ ನೋಡ್ಬೇಕು, ಅದಕ್ಕೆ ಮೊದಲು ಇನ್ನ ಒಣಿಕಂದ್ ಪಣಿಕಂದಿದ್ದೆ.
ಒಬ್ಳು ಚೆನ್ನಾಗವಳೆ ಬಿಡು, ನೋಡಿದ್ ನಾನೇ.
ಇನ್ನೊಬ್ಳು ಅವರಪ್ಪ.
ಯಾರು?
ಇನ್ನೊಬ್ಳು.
ಆಮೇಲೆ ಹೇಳು ಹೆಸರು.
ಹಾಂ.
ಹೆಸರು ಹೇಳ್ಬೇಡ.
ಇಬ್ರು ಚೆನ್ನಾಗೇ ಇದ್ರು. ಅದೇನ ಅವು ಅವು ಏನೋ ಬಿಡು, ಆಯ್ತು. ಹಾಂ, ಹೋಗಿ ಅಡುಗೆ ಮಾಡೋ ಬಡ್ಡಿದೆ ಹೋಗು. ನಾನೇನೋ ಮಾತಾಡ್ತಾನೆ ಅಂತಂದರೆ ಇವಳು ಚೆನ್ನಾಗಿ ಕಿವಿ ಕೊಟ್ಕೊಂಡು ಏನೋ ಲವ್ ಸ್ಟೋರಿ ಹೇಳೋನೇನೋ ಅಂತ ಬಂದ್ಲು. ಎತ್ತಾಗ ಅಡುಗೆ ಮಾಡೋಕು. ಕಮೆಂಟು, ಅಯ್ಯೋ ಕಮೆಂಟ್ ನೋಡಬೇಕು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಅಂತಂದ್ರೆ, ಒಬ್ಬರು ತಮ್ಮೇಲ್ಗೆ ಹಾಕ್ಬಿಟ್ಟಿನಿ. ಈಗ ಈ ವಿಡಿಯೋಗಿಂತ ಹಿಂದೆ ಪೋಸ್ಟ್ ಆಗಿರ್ತದೆ, ನಿಮ್ಮ ಲಾಕ್ಸು ಅಂದರೆ ಪಂಚಪ್ರಾಣ ಅಂತೆಲ್ಲ ಕಮೆಂಟು, ನಿಮ್ಮ ಲಾಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಎಲ್ಲ ಕಮೆಂಟು ಸಿಕ್ಕಾಪಟ್ಟೆ. ನಿಜವಾಗ್ಲೂ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು. ಅಷ್ಟು ಅಷ್ಟು ಅದ್ಭುತವಾದ ಕಮೆಂಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಕೆಲವೊಂದಕ್ಕೆ ಮಾಡ್ತೀನಿ. ಕ್ಷಮೆ ಇರಲಿ. ಅಷ್ಟು ಒಳ್ಳೆ ಅದ್ಭುತವಾದಂಥ ಕಮೆಂಟ್ ಮಾಡ್ತಾ ಇದ್ದೀರಾ, ಅಷ್ಟು ಪ್ರೀತಿ ತೋರ್ತಾ ಇದ್ದೀರಾ. Thank you, thank you so much. ಯಾಕೆಂತಂದರೆ ಒಂದು ನ್ಯಾಚುರಲ್ ನ್ಯಾಚುರಲ್ ಅಂತ ನನ್ನ ಟಿಕ್ ಟಾಕ್ ವೀಡಿಯೋ ಮಾಡ್ತಿದ್ದಾಗಲೇ ನ್ಯಾಚುರಲ್ ಸ್ಟಾರ್ ಕೆಂಪಣ್ಣ ಅಂತ ಕಮೆಂಟ್ ಮಾಡ್ತಿದ್ರು ಟಿಕ್ ಟಾಕಲ್ಲಿ ಒಂದು 5 ವರ್ಷದ 6 ವರ್ಷದ ಹಿಂದೆನೇ. ಅದೇ ಥರ ಇವತ್ತಿಗೂ ಕೂಡ ಕೆಲವೊಂದು ಕಮೆಂಟ್ ಬರ್ತವೆ, ಅದೇ ಥರ ನಿಮ್ಮ ನ್ಯಾಚುರಾಲಿಟಿ ತುಂಬ ಇಷ್ಟ ಅಂತ. ಧನ್ಯವಾದಗಳು. ಈ ಥರ ಇದೇ ಥರ ಹಳ್ಳಿ ಸೊಗಡು. ಏಯ್, ಇವತ್ತು ಅವತ್ತಂತೂ ಹೋಗೋಕ್ಕಾಗ್ಲಿಲ್ಲ, ಹೊಲ್ತಕ್ಕೆ ಹೋಗ್ಬೇಕು ಇವತ್ತು.
ಹ್ಞೂ, ಹೋಗದಾ?
ಹಾಂ.
ಹ್ಞೂ.
ಇದು ಅವನ್ನ ಅವನ್ನ ಇವನ್ನ ಬಿರ್ಬಿರ್ನೆ ಗಾರ್ಮೆಂಟ್ಗೆ ಕಳಿಸ್ಬಿಟ್ಟು ಹಾಂ, ಹ್ಞೂ ಹ್ಞೂ ಅನ್ನಿಸ್ತೀನಿ.
ಗದ್ದೆಗೆ.
ಪಟಪಟ್ನೆ ಅದು ಮಾಡಿಬಿಟ್ಟು ನೀಟಾಗಿ ದೋಸೆ ಹಾಕ್ಬಿಡು. ಈಗ ಹೋಗ್ಬಿಟ್ಟು ಅಲ್ಲಿ ಹೊಲ್ತಕ್ಕೆ ಇದು ಮಾಡ್ಕೊ ಬರೋದು, ಮಳೆ ಬೇರೆ ಅನಿತಾ ಇರ್ತದೆ. ಅವೈಕ್ಳ ಕಾಲೇಜಿಗೆ ಒಬ್ಬನ್ನ ಇದಕ್ಕೆ ಕಳ್ಸು.
ಅಯ್ಯೋ, ಕಾಲೇಜ್ಗೆ ಹೋಗಿ ಗೌರ್ಮೆಂಟು.
ಕಳಿಸು, ಪಟಪಟ್ನೆ ಕಳಿಸು, ಹೋಗಿ ದಬಾಕಾಗ ಅಡುಗೆ ಮಾಡೋಗು.